Hi all, welcome back to my YouTube channel. ಪನ್ನೀರಲ್ಲಿ ಏನೇ ರೆಸಿಪಿ ಮಾಡಿದ್ರೂ ಅದು ತುಂಬ ಚೆನ್ನಾಗಿರುತ್ತೆ. ಯಾಕೆ ಅಂತಂದರೆ ಪನ್ನೀರು ಅಷ್ಟು ಟೇಸ್ಟ್ ಕೊಡುತ್ತೆ. ನಾನಿವತ್ತು ಪನ್ನೀರಲ್ಲಿ ವೆಜ್ ರೋಲ್ ಮಾಡೋಣ ಅಂತ ಅಂದ್ಕೊಂಡೆ. ಫಸ್ಟ್ ಟೈಮ್ ಮಾಡ್ತಾ ಇರೋದು ವೆಜ್ ರೋಲ್ನ, ಅದು ಸಹ ತುಂಬ ಚೆನ್ನಾಗಿ ಬಂದಿತ್ತು. ಈ ಥರ ಪನ್ನೀರ್ ವೆಜ್ ರೋಲ್ನ ಮನೆಯಲ್ಲಿ ಟ್ರೈ ಮಾಡಿದ್ರೆ ಪದೇ ಪದೇ ಮಾಡ್ಕೊಂಡು ತಿನ್ನಬೇಕು ಅಂತ ಅನಿಸುತ್ತೆ. ಹಾಗೆಯೇ ಮಕ್ಕಳಿಗೂ ಇಷ್ಟ ಆಗುತ್ತೆ, ಎಲ್ಲ ಏಜ್ ಗ್ರೂಪ್ ಅವ್ರಿಗೂ ಇಷ್ಟ ಆಗುತ್ತೆ. ಹೇಗೆ ಮಾಡೋದು ಅಂತ ನೋಡೋಣ. ಮೊದಲಿಗೆ ಒಂದು ಪ್ಯಾನಲ್ಲಿ ಎರಡರಿಂದ ಮೂರು ಸ್ಪೂನು ಆಯಿಲನ್ನು ಹಾಕಿ ಅದು ಸ್ವಲ್ಪ ಕಾದ ನಂತರ ಒಂದು ಸ್ಪೂನು ಸಾಸಿವೆನ ಹಾಕಬೇಕು. ನಂತರ ಆರರಿಂದ ಏಳು ಪೀಸು ಬೆಳ್ಳುಳ್ಳಿ, ಅಂತಂದರೆ ಆರರಿಂದ ಏಳು ಇಕ್ಳ ಬೆಳ್ಳುಳ್ಳಿಯನ್ನು ಸಣ್ಣ ಸಣ್ಣ ಪೀಸಾಗಿ ಕಟ್ ಮಾಡಿಕೊಂಡು ಹಾಕಬೇಕು. ಅದು ಒಂದು ಸ್ವಲ್ಪ ಲೈಟ್ ಬ್ರೌನ್ ಬಂದಮೇಲೆ, ಲೈಟ್ ಬ್ರೌನ್ ಕಲರ್ ಬಂದಮೇಲೆ ಎರಡು ಮೀಡಿಯಮ್ ಸೈಜ್ ಈರುಳ್ಳಿಯನ್ನು ಉದ್ದನೆಯದಾಗಿ ಕಟ್ ಮಾಡ್ಕೊಂಡಿರೋವಂಥದ್ದನ್ನು ಪ್ಯಾನ್ಗೆ ಹಾಕಬೇಕು. ಅದು ಸ್ವಲ್ಪ ಲೈಟ್ ಬ್ರೌನ್ ಆಗೋವರೆಗೂ ಫ್ರೈ ಮಾಡಬೇಕು. ತುಂಬ ಫ್ರೈ ಮಾಡೋಕ್ಕೆ ಹೋಗಬೇಡಿ, ಅಷ್ಟು ಚೆನ್ನಾಗಿರೋದಿಲ್ಲ. ನಂತರ ಒಂದು ಮೀಡಿಯಮ್ ಸೈಜ್ ಕ್ಯಾಪ್ಸಿಕಮ್ನ ಈ ಥರ ಉದ್ದನೆಯದಾಗಿ ಕಟ್ ಮಾಡ್ಕೊಂಡಿರೋವಂಥದ್ದನ್ನ ಹಾಕೋಬೇಕು. ಇದನ್ನು ಸಹ ತುಂಬ ಬೇಯಿಸೋಕ್ಕೆ ಹೋಗಬಾರ್ದು, ಯಾಕೆಂದರೆ ಕ್ಯಾಪ್ಸಿಕಮ್ ಬೇಗ ಬೆಂದ್ಬಿಡುತ್ತೆ. ನಂತರ ಒಂದು ಹಾಫ್ ಕಪ್ ಆಗುವಷ್ಟು ಎಲೆಕೋಸನ್ನ ಸಣ್ಣದಾಗಿ ಕಟ್ ಮಾಡಿಕೊಂಡು ಹಾಕ್ಕೊಂಡಿರೋವಂಥದ್ದು. ಅಂದರೆ ಸ್ವಲ್ಪ ಹಾಕ್ಕೋಬೇಕು, ಒಂದು ಕ್ವಾಂಟಿಟಿ ನೋಡಿಕೊಂಡು. ಕ್ಯಾಪ್ಸಿಕಮ್ಮು ಈರುಳ್ಳಿ ಎಷ್ಟು ಹಾಕ್ಕೊಂಡಿರ್ತೀರ ಅದ್ರ ಕ್ವಾಂಟಿಟಿ ನೋಡಿಕೊಂಡು ಎಲೆಕೋಸನ್ನ ಆ್ಯಡ್ ಮಾಡ್ಕೋಬೇಕು, ಸಣ್ಣದಾಗಿ ಕಟ್ ಮಾಡಿಕೊಂಡು. ಅದು ಸ್ವಲ್ಪ ಇಷ್ಟು ತರಕಾರಿಗಳು ಸ್ವಲ್ಪ ಮೆತ್ತಗಾದಮೇಲೆ ಅಥವಾ ಲೈಟ್ ಬ್ರೌನ್ ಬಂದಮೇಲೆ ನಂತರ ಹಾಫ್ ಸ್ಪೂನು ಅಥವಾ ಒಂದು ಸ್ಪೂನು ಅಚ್ಕಾರದ ಪುಡಿ, ಹಾಗೆಯೇ ಹಾಫ್ ಸ್ಪೂನು ಅಥವಾ ಒಂದು ಸ್ಪೂನು ಪೆಪ್ಪರ್ ಪೌಡರನ್ನು ಆ್ಯಡ್ ಮಾಡಿಕೊಂಡು ಚೆನ್ನಾಗಿ ಫ್ರೈ ಮಾಡಬೇಕು. ಆ ಪೆಪ್ಪರ್ ಪೌಡರು ಸ್ಪೈಸಿ ಆಗಿರುತ್ತೆ, ಹಾಗೆಯೇ ಅಚ್ಕಾರದ ಪುಡಿನೂ ಸ್ಪೈಸಿ ಆಗಿರುತ್ತೆ, ನೋಡ್ಕೊಂಡು ಹಾಕೋಬೇಕು. ನಂತರ ಒಂದು ಸ್ಪೂನು ಸೋಯಾ ಸಾಸನ್ನ ಹಾಕ್ಕೊಳ್ತಾ ಇದ್ದೀನಿ. ನಂತರ ಒಂದು ಸ್ಪೂನು ಟೊಮೊಟೊ ಕೆಚಪ್ಪು, ಹಾಗೆಯೇ ಒಂದು ಸ್ಪೂನು ರೆಡ್ ಚಿಲ್ಲಿ ಸಾಸು, ಇಷ್ಟನ್ನು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಬೇಕು. ತರಕಾರಿಗಳೊಡನೆ ಎಲ್ಲ ಸ್ಪೈಸಿ ಐಟಮ್ಸು ಅಥವಾ ಮಸಾಲ ಐಟಮ್ಸು ಚೆನ್ನಾಗಿ ಮಿಕ್ಸ್ ಆಗೋವರೆಗೂ ಫ್ರೈ ಮಾಡಿದ ನಂತರ ಪನ್ನೀರನ್ನು ಈ ಥರ ಉದ್ದನೆಯದಾಗಿ ಕಟ್ ಮಾಡಿಕೊಂಡ್ರೆ ನಿಮಗೆ ತಿನ್ನೋದಕ್ಕೆ ತುಂಬ ಚೆನ್ನಾಗಿರುತ್ತೆ, ನೋಡೋದಕ್ಕೂ ತುಂಬ ಚೆನ್ನಾಗಿರುತ್ತೆ. ಪನ್ನೀರು ಸ್ಮೂತಾಗಿರುತ್ತೆ ಅಲ್ವಾ, ಬೇಗ ಬೇಯುತ್ತೆ, ಅದಕ್ಕೆ ಕೊನೆಯದಾಗಿ ಹಾಕ್ಕೊಳ್ತಾ ಇದ್ದೀನಿ. ರುಚಿಗೆ ತಕ್ಕಷ್ಟು ಉಪ್ಪನ್ನು ಸಹ ಆ್ಯಡ್ ಮಾಡ್ಕೋಬೇಕು. ಪನ್ನೀರು ಮತ್ತು ವೆಜಿಟೇಬಲ್ಸ್ ಎಲ್ಲ ಆಲ್ಮೋಸ್ಟು ಬೆಂದಿದೆ. ತುಂಬ ಬೇಯಿಸೋಕ್ಕೆ ಹೋಗಬೇಡಿ, ಸುಮಾರಾಗಿ ಬೇಯಿಸ್ಕೊಳ್ಳಿ. ಹಾಗಿದ್ರೆ ಮಾತ್ರ ವೆಜ್ ರೋಲು ತಿನ್ನೋದಕ್ಕೆ ರೆಡಿಯಾಗಿದೆ. ಮಿಕ್ಸರ್ನ ನಾನು ಪಕ್ಕದಲ್ಲಿ ತೆಗೆದಿಟ್ಕೊಂಡು ಚಪಾತಿನ ಪ್ರಿಪೇರ್ ಮಾಡ್ಕೊಳ್ತಾ ಇದ್ದೀನಿ. ಚಪಾತಿನ ತುಂಬ ಬೇಯಿಸೋಕ್ಕೆ ಹೋಗಬೇಡಿ, ಸ್ಮೂತಾಗಿ ಲೈಟಾಗಿ ಬೇಯಿಸ್ಕೊಳ್ಳಿ. ಆಯಿಲ್ನ ಎಲ್ಲ ಕಡೆಯೂ ಹಾಕ್ಕೊಂಡು ಲೈಟ್ ಬ್ರೌನ್ ಬರೋವರೆಗೂ ಬೇಯಿಸ್ಕೋಬೇಕು. ನಾನು ಎರಡು ಚಪಾತಿ ಪ್ರಿಪೇರ್ ಮಾಡಿಕೊಂಡು ಅದಕ್ಕೆ ನಾನು ಮಿಕ್ಸ್ಚರ್ನ ಹಾಕೋಬೇಕು ಅಂತ ಅಂದ್ಕೊಂಡೆ. ಈ ಒಂದು ಪನ್ನೀರು ವೆಜಿಟೇಬಲ್ ಮಿಕ್ಸ್ಚರ್ ಏನಿದೆ, ಈ ಮಿಕ್ಸ್ಚರಲ್ಲಿ ನಾನು ನಾಲ್ಕು ವೆಜ್ ರೋಲ್ನ ಪ್ರಿಪೇರ್ ಮಾಡ್ಕೋಬೋದು. ಬಟ್ ನಾನು ಈ ಒಂದು ರೆಸಿಪೀಸ್ನ ಪ್ರಿಪೇರ್ ಮಾಡುವಾಗ ಎರಡು ಮಾಡಿಕೊಂಡ್ರೆ ಸಾಕು ವೆಜ್ ರೋಲ್ನ ಅಂತ ಒಂದು ಮೈಂಡ್ಸೆಟ್ಟಲ್ಲಿ ನಾನು ಈ ಒಂದು ರೆಸಿಪಿನ ಮಾಡೋದಕ್ಕೆ ಸ್ಟಾರ್ಟ್ ಮಾಡಿದ್ದು. ಬಟ್ ಎಲ್ಲ ತರಕಾರಿಗಳನ್ನ ಹಾಕಿದಾಗ ನಾಲ್ಕು ವೆಜ್ ರೋಲ್ಗೆ ಆಗುವಷ್ಟು ಕ್ವಾಂಟಿಟಿ ಆಯಿತು. ಬಟ್ it's okay. ಎರಡನ್ನು ಪ್ರಿಪೇರ್ ಮಾಡಿಕೊಂಡು ಅದನ್ನು ಮಿಕ್ಸರ್ ಏನಿದೆ ಅದನ್ನು ನೀವು ಬೇಕಿದ್ರೆ ಚಪಾತಿಯನ್ನು ಲಟ್ಟಿಸ್ಕೊಂಡು ಅದಕ್ಕೆ ಬೇಕಾದರೆ ಸೈಡ್ಸ್ ಥರ ಯೂಸ್ ಮಾಡ್ಕೊಂಡು ತಿನ್ಬೋದು, ಆ ಥರನಾದರೂ ಮಾಡ್ಬೋದು. ಇವಾಗ ವೆಜ್ ರೋಲ್ ಪ್ರಿಪೇರ್ ಮಾಡೋಣ. ಮೊದಲಿಗೆ ಚಪಾತಿ ಮೇಲೆ ಮಯೋನೀಸ್ನ ಹಾಕ್ಕೊಳ್ತಾ ಇದ್ದೀನಿ. ನಂತರ ಟೊಮೊಟೊ ಕೆಚಪ್ನ ಹಾಕ್ಕೊಂಡು ಅದೆರಡೂ ಮಿಕ್ಸ್ ಮಾಡಿಕೊಂಡು ಚಪಾತಿ ಸುತ್ತಲೂ ಹರಡ್ತಾ ಇದ್ದೀನಿ. ಈ ಒಂದು ಮಯೋನೀಸು ವೆಜ್ ರೋಲ್ಗೆ ನೆಕ್ಸ್ಟ್ ಲೆವೆಲ್ ಟೇಸ್ಟ್ ಕೊಡುತ್ತೆ. ನಂತರ ಹಸಿ ಈರುಳ್ಳಿಯನ್ನು ಉದ್ದುದ್ದಕ್ಕೆ ಕಟ್ ಮಾಡ್ಕೊಂಡಿರುವಂಥ ಈರುಳ್ಳಿಯನ್ನು ಈ ಥರ ಮೇಲೆ ಹಾಕೋಬೇಕು, ಚೆನ್ನಾಗಿರುತ್ತೆ ಹಸಿ ಈರುಳ್ಳಿ ಟೇಸ್ಟು. ನಂತರ ಪನ್ನೀರು ಮತ್ತು ವೆಜಿಟೇಬಲ್ ಮಿಕ್ಸ್ಚರ್ನ ಈರುಳ್ಳಿ ಮೇಲೆ ಹಾಕೋಬೇಕು ಈ ಥರ. ನಂತರ ರೋಲ್ ಮಾಡ್ಕೋಬೇಕು, ಸುತ್ಕೋಬೇಕು ಈ ಥರ. ಎತ್ತಿಟ್ಕೊಳ್ತಾ ಇದ್ದೀನಿ ನೋಡಿ, ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ. ಈ ಥರ ತಿನ್ನೋದಕ್ಕೆ ಮಕ್ಕಳು ತುಂಬ ಇಷ್ಟಪಡ್ತಾರೆ. ಎರಡನೇದು ನಾನು ಇದೇ ಥರ ಪ್ರಿಪೇರ್ ಮಾಡ್ಕೊಳ್ತಾ ಇದ್ದೀನಿ. Same as it is first roll ಹೇಗೆ ಪ್ರಿಪೇರ್ ಮಾಡಿಕೊಂಡು ಸೆಕೆಂಡ್ ರೋಲ್ನು ಅದೇ ಥರ ಪ್ರಿಪೇರ್ ಮಾಡ್ಕೊಳ್ತಾ ಇದ್ದೀನಿ. ಈ ಥರ ರೋಲ್ ಮಾಡ್ಕೋಬೇಕು, ನೀಟಾಗಿ ಕುತ್ಕೊಳ್ತು. ಚಪಾತಿ ಸ್ಮೂತಾಗಿ ನೀವು ಬೇಯಿಸ್ಕೋಬೇಕು. ರಫ್ ಆಗಿದ್ದರೆ ಸುತ್ತೋದಕ್ಕೆ ಚೆನ್ನಾಗಿರೋದಿಲ್ಲ. ಸ್ವಲ್ಪ ತಿಕ್ಕಾಗಿ ಚಪಾತಿ ಪ್ರಿಪೇರ್ ಮಾಡಿಕೊಂಡ್ರೆ ಮತ್ತು ಸ್ಮೂತಾಗಿದ್ದರೆ ಈ ಥರ ನೀಟಾಗಿ ಕೂತ್ಕೊಳ್ಳುತ್ತೆ. ಮಧ್ಯದಲ್ಲಿ ಕಟ್ ಮಾಡಿಕೊಂಡ್ರೆ ಒಂದು ಚಪಾತಿದು ಏನು ವೆಜ್ ರೋಲ್ ಇರುತ್ತೆ ಎರಡು ಪೀಸ್ ಮಾಡಿಕೊಂಡ್ರೆ ತಿನ್ನೋದಕ್ಕೆ ಇನ್ನೂ ಚೆನ್ನಾಗಿರುತ್ತೆ. ಆ ಥರ ಪ್ರಿಪೇರ್ ಮಾಡ್ಕೊಂಡಿದ್ದೀನಿ. ನೀವು ಸಹ ಮನೆಯಲ್ಲಿ ಟ್ರೈ ಮಾಡಿ. Thank you all.